ಹತ್ತು ವರ್ಷಗಳಿಂದ ನೆನೆಗುದ್ದಿಗೆ ಬಿದ್ದಿದ್ದ ರಸ್ತೆಗೆ ಗುದ್ದಲಿ ಪೂಜೆ, ಶಾಸಕರ ಕಾರ್ಯಕ್ಕೆ ಗ್ರಾಮಸ್ಥರು ಹರ್ಷ. ನೆಲಮಂಗಲ ವಿಧಾನಸಭಾ ಕ್ಷೇತ್ರದ Arasanakunte ಗ್ರಾಮದ ರಸ್ತೆಗೆ ಗುದ್ದಲಿ ಪೂಜೆ. ಸುಮಾರು ಐವತ್ತು ಲಕ್ಷ ರೂಪಾಯಿ ವೆಚ್ಚದ ಕಾಂಕ್ರೀಟ್ ರಸ್ತೆಗೆ ಶಾಸಕ ಎನ್ ಶ್ರೀನಿವಾಸ್ ರವರಿಂದ ಗುದ್ದಲಿ ಪೂಜೆ. ಪ್ರತಿ ಹಳ್ಳಿಗಳಲ್ಲಿ ಸ್ವಚ್ಛ ಸುಂದರ ರಸ್ತೆ ನಿರ್ಮಾಣ ಮಾಡುವುದು ನನ್ನ ಗುರಿ. Arasanakunte ಗ್ರಾಮವನ್ನ ಮಾದರಿ ಗ್ರಾಮವನ್ನಾಗಿ ಮಾಡುತ್ತೀನಿ, ಶಾಸಕ ಎನ್ ಶ್ರೀನಿವಾಸ್ ಹೇಳಿಕೆ. ಶುದ್ಧ ಕುಡಿಯುವ ನೀರಿನ ಘಟಕ ಹಾಗೂ ಅಂಬೇಡ್ಕರ್ ಭವನ ನಿರ್ಮಾಣಕ್ಕೂ ಅತಿ ಶೀಘ್ರದಲ್ಲೇ ಚಾಲನೆ.
ಹ್ಞೂ ಹಾಕೋಣ ಎರಡು ಡೇಟ್.
ರೋಡ್ ಕಂಪ್ಲೀಟ್ ಆಗಲಿ, ರೋಡ್ ಕೆಲಸ ನಡಿಬೇಕಾದ್ರೆ ಒಂದ್ಸಾರಿ ಬರ್ತೀನಿ. ಬೇರೆ ಇನ್ನೇನು ಕೆಲಸ ಇದೆ ಮಾತಾಡೋಣ.
ಆರಾಮ್ ಪ್ರಸಾದ್.
ಎಲ್ಲ ಗಾಡಿ ತಂದೆ ನಾನು.
ಏ ಕೆಸರು ಇಲ್ಲಿ ಯಾಕೆ ಮುಂದಕ್ಕೆ ಬರ್ತೀರ?
ಇದೆ ಅಂತ ಅಂದ್ಬಿಟ್ಟು ಹೇಳಿದ್ರೆ ಯಾವಾಗಿಂದ ಅಭಿವೃದ್ಧಿ ಈಗಾಗಲೇ ಸ್ಟಾರ್ಟ್ ಆಗಿದೆ.
ಭಾನುವಾರ ನಾನು ದೇವಸ್ಥಾನದ ಉದ್ಘಾಟನೆಗೆ ಪೂಜೆಗೆ ಬಂದಿದ್ದೆ. ಗ್ರಾಮಸ್ಥರೆಲ್ಲ ರಸ್ತೆ ಇದ್ದಂಥ ಭಾಳ ಶೋಚನೀಯ ಸ್ಥಿತಿಯನ್ನು, ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇರ್ತಕ್ಕಂಥದ್ದನ್ನು ನನ್ನ ಗಮನಕ್ಕೆ ತಂದು ನಾನು ಪರಿಶೀಲಿಸಬೇಕು ಅಂತ ನನಗೆ ತಿಳಿಸಿದ್ರು. ನಾನೇ ಸ್ಥಳ ಪರಿಶೀಲನೆ ಭಾನುವಾರ ಮಾಡಿದೆ. ಬುಧವಾರ ಪೂಜೆ ಮಾಡಿ ಕೆಲಸ ಪ್ರಾರಂಭ ಮಾಡಿಸ್ತೀನಿ ಅಂತ ನಾನು ಭರವಸೆ ಕೊಟ್ಟಿದ್ದೆ. ಅದರಂತೆ ಪೂಜೆ ಮಾಡಿದ್ದೀನಿ. ಈಗ ಇಲ್ಲೊಂದು ಕನೆಕ್ಟಿವಿಟಿ ಡ್ರೈನ್ ಮಾಡಬೇಕು, ಪಂಚಾಯತಿಯಿಂದ ನರೇಗಾದಲ್ಲಿ ಮಾಡ್ತಾರಂತೆ. ಆ ಆ ಚರಂಡಿ ಕೆಲಸ ಪ್ರಾರಂಭ ಮಾಡಿ ಪೂರ್ಣಗೊಳಿಸಿದ್ರೆ ಈ ರೋಡ್ ಮಾಡೋಕ್ಕೆ ಅನುಕೂಲ ಆಗ್ತದೆ. ಆ ಚರಂಡಿ ಕಾಮಗಾರಿ ಸ್ಟಾರ್ಟ್ ಮಾಡಿದ ತಕ್ಷಣ ಈ ಕಾಮಗಾರಿನ ಗುತ್ತಿಗೆದಾರರಿಗೆ ಪ್ರಾರಂಭ ಮಾಡೋಕ್ಕೆ ಹೇಳ್ತೀನಿ. ಸಾಧ್ಯವಾದಷ್ಟು ಅರ್ಥವರ್ಕು ಮತ್ತು ವಿಟ್ಮಿಕ್ಸ್ ಹಾಕೋಕ್ಕೆ ಈಗಲೇ ನಾನು ನಾಳೆ ಅಥವಾ ನಾಡದಿಂದ ಕಾಮಗಾರಿ ಪ್ರಾರಂಭ ಮಾಡೋಕ್ಕೆ ಹೇಳ್ತೀನಿ. ಸಾರ್ವಜನಿಕರಿಗೆ ಅನುಕೂಲ ಮಾಡತಕ್ಕಂಥದ್ದು ಒಬ್ಬ ಶಾಸಕರ ಆದ್ಯ ಕರ್ತವ್ಯ, ಅವರ ಧರ್ಮ. ಹಾಗಾಗಿ ಆ ನಿಟ್ಟಿನಲ್ಲಿ ನಾನು ಸಹ ಈ ರಸ್ತೆಗೆ ಭಾಳ ಉತ್ತಮ ಗುಣಮಟ್ಟದ ರಸ್ತೆಯನ್ನು ಮಾಡಿಸಬೇಕು ಅಂತ ಹೇಳಿ ನಾನು ಈಗಾಗಲೇ ಗುತ್ತಿಗೆದಾರರ ಜೊತೆ ಮಾತಾಡಿದ್ದೀನಿ. ಗುಣಮಟ್ಟದ ಕಾಮಗಾರಿಯನ್ನು ಮಾಡ್ತಾರೆ. ಸಾರ್ವಜನಿಕರು ಸಹ ಈ ಗ್ರಾಮಸ್ಥರು ಕಾಮಗಾರಿ ನಡೀತಕ್ಕಂಥ ಸಂದರ್ಭದಲ್ಲಿ ಅವರೇ ಮುಂದೆ ನಿಂತ್ಕೊಂಡು ಅವ್ರಿಗೆ ಹೆಂಗೆ ಯಾವ ರೀತಿ ಗುಣಮಟ್ಟದ ರಸ್ತೆಯನ್ನು ಮಾಡಿಸ್ಕೋಬೇಕು ಮಾಡಿಸ್ಕೋಬೇಕು ಅಂತಲೂ ಸಹ ನಾನು ಸಾರ್ವಜನಿಕರಿಗೆ, ಗ್ರಾಮ ಪಂಚಾಯತಿ ಸದಸ್ಯರ ಬಗ್ಗೆ ತಿಳಿಸಿದ್ದೇನೆ. ಮುಂದೆ ತಿಮ್ಸಂದ್ರಕ್ಕೆ ಹೋಗ್ತಕ್ಕಂಥ ರಸ್ತೆಯನ್ನು ಅಭಿವೃದ್ಧಿ ಮಾಡಿಸ್ಬೇಕು ಅಂತ ಹೇಳಿ ಗ್ರಾಮಸ್ಥರು ಕೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ಆ ರಸ್ತೆಯನ್ನು ಸಹ ಮಾಡಿಸ್ಕೊಟ್ಟು Arasanakunte ಗ್ರಾಮವನ್ನು ಒಂದು ಮಾದರಿ ಗ್ರಾಮವನ್ನಾಗಿ ಮಾಡ್ತೀನಿ. ಒಂದು ವಾಟರ್ ಫಿಲ್ಟರ್ ಕೇಳಿದ್ದಾರೆ, ವಾಟರ್ ಫಿಲ್ಟರ್ನ ಸಹ ಆದಷ್ಟು ಬೇಗ ನಾನು ಗ್ರಾಮಸ್ಥರ ಒಂದು ಸಮ್ಮುಖದಲ್ಲೇ ಭೂಮಿ ಪೂಜೆ ಮಾಡಿ ಕಾಮಗಾರಿ ಪ್ರಾರಂಭ ಮಾಡ್ತೀನಿ.
ಇದು ಯಾವ ಕಾಮ
ಇದು ಐವತ್ತು ಲಕ್ಷದ ವೆಚ್ಚದ ಕಾಮಗಾರಿ, ಸುಮಾರು ಒಂದು ಮುನ್ನೂರೈವತ್ತರಿಂದ ನಾನ್ನೂರು ಮೀಟ್ರ್ವರೆಗೂ ಮಾಡಬೇಕಾದಂಥ ಕಾಮಗಾರಿ. ಆ ಕಾಮಗಾರಿನ ಗುಣಮಟ್ಟವಾಗಿ ಮಾಡ್ತಾರೆ.
ಸರ್, ಎಲ್ಲೋ ಒಂದ್ ಕಡೆ ಗ್ರಾಮಗಳ ಹಲವಾರು ಅಭಿವೃದ್ಧಿ ಆಗ್ತಾ ಇದ್ರು, ಎಲ್ಲೋ ಒಂದ್ ಕಡೆ ಸೋಲೂರು ಹೋಬಳಿನಲ್ಲಿ ಮಲತಾಯಿ ಧೋರಣೆ ಅಂತ ಒಂದಿತ್ತು, ಈಗ ಬದಲಾಗಿದೆ ಆ ಪರಿಸ್ಥಿತಿ ಬಗ್ಗೆ.
ನೀವೇ ಹೇಳಬೇಕು, ಮಲತಾಯಿ ಧೋರಣೆ ಮಾಡಿದ್ದವ್ರು ಯಾರು, ಸೋಲೂರು ಕಡೆ ತಲೆ ಹಾಕಿ ಮಲಗದೇ ಇದ್ದವ್ರು ಯಾರು, ಸೋಲೂರಿಗೆ ಹೋಬಳಿನ ಅಭಿವೃದ್ಧಿ ಮಾಡ್ತಾ ಇರೋರು ಯಾರು ಅಂತ ಮಾಧ್ಯಮದವ್ರು ನೀವೇ ಹೇಳಬೇಕು, ನೀವೇ ತೋರಿಸ್ಬೇಕು, ಹೇಳೋದ್ರ ಜೊತೆಗೆ ತೋರಿಸ್ಬೇಕು.
ಸರ್, ಈ ಎಲ್ಲೋ ಸರ್, ಎಲ್ಲೋ ಒಂದ್ ಕಡೆ ಹಲವಾರು ಸಮಸ್ಯೆಗಳು ಕೂಡ ಈಗಾಗಲೇ ಸದನದಲ್ಲಿ ಕೂಡ ಚರ್ಚೆ ಮಾಡಿದ್ರ ದಾಬಸ್ಪೇಟೆಯ ಒಂದು
ಆದಷ್ಟು ಬೇಗ ಅದರ ಒಂದು ಕ ಸಚಿವರನ್ನು ಕರ್ಕೊಂಬರ್ತೀನಿ.
ಸಚಿವರನ್ನ ಕರ್ಕೊಂಬರ್ತೀನಿ ಅಂತ ಹೇಳಿದ್ರ.
ಅದರ ಒಂದು ಕಾಮಗಾರಿಯನ್ನು ಪ್ರಾರಂಭ ಮಾಡಲಿಕ್ಕೆ, ಒಂದು ಮೇ ಬಸ್ ನಿಲ್ದಾಣವನ್ನು ಮೇಲ್ದರ್ಜೆಗೇರಿಸಲಿಕ್ಕೆ ಏನೆಲ್ಲ ಕ್ರಮ ವಹಿಸಬೇಕೋ ವಹಿಸ್ತಾ ಇದ್ದೀನಿ. ಪಾಪ ಬೇರೆ ಬೇರೆಯವರು ಅವರ ಮುಖನೇರಕ್ಕೆ ಮಾತಾಡೋರು, ಅದಕ್ಕೆ ನಾನು ಜವಾಬ್ದಾರಿ ಅಲ್ಲ. ನಾನು ಒಂದು ಒಳ್ಳೆ ರೀತಿಯಲ್ಲಿ ಭವಿಷ್ಯದ ದೃಷ್ಟಿಯಿಂದ ಒಂದು ಉತ್ತಮವಾಗಿರ್ತಕ್ಕಂಥ ಬಸ್ ನಿಲ್ದಾಣವನ್ನು ಮಾಡಿಸ್ಬೇಕು ಅಂದ್ಕೊಂಡಿದ್ದೀನಿ, ಅದನ್ನು ಮಾಡಿಸ್ತೀನಿ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.